Praise the Lord ಪ್ರಿಯರೇ. ಮತ್ತೊಂದು ಆವರ್ತಿ ನಾವು ಮತ್ತೊಂದು ಮೂರನೇ ಭಾಗಕ್ಕೆ ಬಂದಿರುವಂಥವರಾಗಿದ್ದೇವೆ. ನೀವೆಲ್ಲರೂ ಸಿದ್ಧವಾಗಿದ್ದೀರಿ ಎಂಬುದಾಗಿ ನೆನೆಸ್ತಕ್ಕಂಥವರಾಗಿದ್ದೇವೆ ಪ್ರಿಯರೇ. ಪ್ರಿಯರೇ, ಮತ್ತೆ ಇದು ಮುಂದುವರಿಸಲ್ಪಟ್ಟಿರುವಂಥ ಭಾಗ ಸಮಯ, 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 ಸಮಯ. ಸಮಯದ ಕುರಿತು ನಾವು ಬಹಳ ಜಾಗರೂಕತರಾಗಿರಬೇಕು ಎಂಬುದಾಗಿ ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾವು ತಿಳಿಸಿದ್ದೇವೆ ಪ್ರಿಯರೇ. ಇದು ಮೂರನೇ ಭಾಗದಲ್ಲೂ ಕೂಡ ಈ ಸಮಯ ಅಂತಕ್ಕಂಥದ್ದು ಒಂದು ವೇಳೆ ನಾವು ನೀವು ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ಈ ಸಮಯವನ್ನು ಸೈತಾನನು ಉಪಯೋಗಿಸ್ಕೊಳ್ಳಿಕ್ಕಿದ್ದಾನೆ. ಯಾಕಂದ್ರೆ ಪ್ರಿಯರೇ, ಸತ್ಯವೇದದಲ್ಲಿ ಈ ರೀತಿ ಬರೆಯಲ್ಪಟ್ಟಿರುವಂಥದ್ದಾಗಿದೆ. ಪ್ರಕಟಣೆ ಪುಸ್ತಕದ 12ನೇ ಅಧ್ಯಾಯದ 12ನೇ ವಚನದಲ್ಲಿ ನೆನಪಿನಲ್ಲಿಟ್ಕೊಳ್ರಿ. ಪ್ರಕಟಣೆ ಪುಸ್ತಕ 12ನೇ ಅಧ್ಯಾಯ 12ನೇ ವಚನದಲ್ಲಿ ಏನು ಹೇಳುತ್ತೆ ಅಂದ್ರೆ, ಪರಲೋಕವೇ ಅದರಲ್ಲಿ ವಾಸ ಮಾಡುವವರೇ ಹರ್ಷಗೊಳ್ಳಿರಿ, ಭೂಮಿಯೇ ಸಮುದ್ರವೇ ನಿಮ್ಮ ದುರ್ಗತಿ ಏನು ಹೇಳಲಿ, ಸೈತಾನನು ತನಗಿರುವ ಕಾಲವನ್ನು ಸ್ವಲ್ಪವೆಂದು ತಿಳಿದು ಮಹಾರೌದ್ರವುಳ್ಳವನಾಗಿ ನಿಮ್ಮ ಬಳಿಗೆ ಬಂದಿದ್ದಾನೆ ಎಂಬುದಾಗಿ. ಪ್ರಿಯರೇ, ಹೌದು, ಇದು ಎಚ್ಚರಿಕೆ ವಾಕ್ಯ ಆಗಿದೆ ಪ್ರಿಯರೇ. ಇಂದು ನಾವು ನೀವು ಒಂದು ವೇಳೆ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಪ್ರಿಯರೇ, ಆ ಸೈತಾನನು ಈ ಸಮಯವನ್ನು ಬಹಳ ಕ್ರೂರವಾಗಿ, ಉಗ್ರ ಉಳ್ಳೋನಾಗಿ, ಕೋಪ ಉಳ್ಳೋನಾಗಿ ಉಪಯೋಗಿಸ್ಕೊಂಡು ನಮ್ಮ ಮೇಲೆ ತಿರುಗಿ ಬೀಳ್ತಕ್ಕಂಥವನಾಗಿದ್ದಾನೆ ಪ್ರಿಯರೇ. ದಯವಿಟ್ಟು ನೀವು ಆಲೋಚನೆ ಮಾಡಿ ತಿಳ್ಕೊಳ್ರಿ. ಪರಲೋಕದಲ್ಲಿ ದೇವ್ರು ಹೇಳ್ತಕ್ಕಂಥವನಾಗಿದ್ದಾನೆ, ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ನೀವು ಏನ್ ಮಾಡ್ರಿ, ಹರ್ಷಗೊಳ್ರಿ ಎಂಬುದಾಗಿ. ಯಾಕೆ ಹರ್ಷಗೊಳ್ರಿ ಅಂದಿದ್ದಾನಂದ್ರೆ, ಅಲ್ಲಿ ಪರಲೋಕದಿಗೆ ಸೈತಾನಿಗೆ ಸೋಲಾಗಿದೆ. ಪರಲೋಕದಿಂದ ಸೈತಾನು ದುಬ್ಬಲ್ಪಟ್ಟಿದ್ದಾನೆ ಪ್ರಿಯರೇ. ಎಲ್ಲಿಗೆ ದುಬ್ಬಿದ್ದಾನೆ? ಭೂಮಿಗೆ ದುಬ್ಬಿದ್ದಾನೆ. ನಾವು ನೀವು ಇಂದು ಏನ್ ಜೀವಿಸ್ತಾ ಇದೀವಲ್ಲ, ಈ ಭೂಮಿಗೆ ದುಬ್ಬಲ್ಪಟ್ಟಿದ್ದಾನೆ. ಈ ಭೂಮಿಗೆ ಅವನು ಬಹಳ ರೌದ್ರ ಉಳ್ಳವನಾಗಿ ಬಂದಿದ್ದಾನೆ. ಯಾಕೆ ಗೊತ್ತಾ? ಸಮಯ. ಆ ಸೈತಾನಿಗೆ ಸಮಯವನ್ನು ಚೆನ್ನಾಗಿ ಗೊತ್ತುಂಟು. ಆ ಸಮಯವು ಅವನು ಬಹಳ ಬೆಲೆ ಉಳ್ಳದೆಂದು ತಿಳಿದಿದ್ದಾನೆ. ಆ ಸಮಯ ಸೈತಾನು ಕಳೆದುಕೊಳ್ಳದ ಹಾಗೆ ನಮ್ಮ ನಿಮ್ಮ ಮೇಲೆ ಪ್ರಯೋಗ ಮಾಡ್ತಕ್ಕಂಥವನಾಗಿದ್ದಾನೆ. ಹೇಗೆ? ಮಹಾರೌದ್ರ ಉಳ್ಳೋನಾಗಿ, ಕೋಪ ಉಳ್ಳೋನಾಗಿ ನಮ್ಮನ್ನು ಸಂಹರಿಸಬೇಕು, ನಮ್ಮನ್ನು ಹಾಳು ಮಾಡಬೇಕು, ನಮ್ಮ ಜೀವಿತ ನಶಿಸಿ ಹೋಗಬೇಕೆಂಬ ಒಂದೇ ಅಭಿಪ್ರಾಯ ಆ ಸೈತಾನು ಹೊಂದಿದ್ದಾನೆ ಪ್ರಿಯರೇ. ದಯವಿಟ್ಟು ಜಾಗರೂಕತೆಯಿಂದಿರಿ, ಜಾಗರೂಕತೆಯಿಂದಿರಿ. ಆ ಅಂಧಕಾರದ ದುರಾತ್ಮನ ಸೈನ್ಯ, ಆ ಸೈತಾನ್ನ ಸೈನ್ಯ ಏನಿದೆಯೋ ಅದನ್ನ ಎದುರಿಸಿ ನಿಲ್ರಿ ಪ್ರಿಯರೇ. ಹಾಗಾಗಿ ಸಮಯವನ್ನು ವ್ಯರ್ಥವಾಗಿ ಕಳಿಬೇಡ್ರಿ. ಯಾಕಂದ್ರೆ ಪ್ರಿಯರೇ, ನೀವು ಇವಾಗ ಆ ಸಮಯವನ್ನು ವ್ಯರ್ಥವಾಗಿ ಕಳೆದ್ರಿ ಅಂದ್ರೆ ಸೈತಾನು ನಿಮ್ಮ ಮೇಲೆ ತಿರುಗಿ ಬೀಳುವಂತನಾಗಿದ್ದಾನೆ. ನೆನ್ಪಿಟ್ಕೊಳ್ಳಿ, ಏನು? ಸೈತಾನು ನಿಮ್ಮ ಮೇಲೆ ತಿರುಗಿ ಬೀಳ್ತಾನೆ. ದಯವಿಟ್ಟು ನೀವೆಷ್ಟು ಜಾಗರೂಕತೆಯಿಂದ ಇರ್ತೀರೋ, ಎಷ್ಟು ಸೂಕ್ಷ್ಮವಾಗಿರ್ತೀರೋ, ಈ ದೇವರು ನಮಗೆ ಕೊಟ್ಟಿರುವಂಥ ಕಾಲವನ್ನು ಸುಮ್ಮನೆ ವ್ಯರ್ಥವಾಗಿ ಕಳೆಯದ ಹಾಗೆ ಅದು ಬೆಲೆ ಉಳ್ಳದೆಂದು ನೀವು ಉಪಯೋಗಿಸ್ಕೊಳ್ತೀರೋ, ಆ ಸೈತಾನಿಗೆ ಎದುರಿಸಿ ನಿಲ್ತೀರಿ ಪ್ರಿಯರೇ. ಆ ಸೈತಾನಿಗೆ ಎದುರಿಸಿ ನಿಲ್ಲೋದಾಗಿದ್ರೆ ನೀವು ಸತ್ಯದಲ್ಲಿ ನಿಂತಿದ್ದೀರಿ ಅಂತ. ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. Praise the Lord.